ಹಾಯ್, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತ ಈ ತರ ಪ್ರಶ್ನೆಗಳು ಹೈಲೈಟ್ ಆಗ್ತಿರ್ತವೆ. ಯಾಕಪ್ಪ ಅಂದ್ರೆ ಈ ತರ ಕ್ವಶನ್ಸ್ಗಳನ್ನ ಸಾಕಷ್ಟು ಬಾರಿ ಏನಾಗ್ತಪ್ಪ ಅಂದ್ರೆ ಎಕ್ಸಾಮ್ಸ್ ಕೇಳಿದ್ದಾರೆ. ವಿಮಾನಗಳಲ್ಲಿ ಎತ್ತರವನ್ನ ಕಂಡುಹಿಡಿಯಲು ಬಳಸುವ ಸಾಧನ ಯಾವುದು ಅಂತ ಪ್ರಶ್ನೆ ಇದೆ. ವಿಮಾನಗಳಲ್ಲಿ ಎತ್ತರ ಅಂತೇಳಿ ಬಂದಾಗ ಇದರ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಅಲ್ಟಿಮೀಟರ್, ಬಾರೋಮೀಟರ್, ಥರ್ಮಾಮೀಟರ್, ದೂರದರ್ಶಕ ಅಂತೇಳಿ ನಾವು ಆಪ್ಷನ್ಸ್ಗಳಿದಾವೆ. ಸರಿ ಉತ್ತರ ಯಾವುದಪ್ಪ ಅಂದ್ರೆ option C altimeter is the right answer. ಏನಿದು ವಿಮಾನಗಳಲ್ಲಿ ಎತ್ತರವನ್ನು ಕಂಡುಹಿಡಿಯಕ ಅಲ್ಟಿಮೀಟರ್ನ ಬಳಸ್ತಾರೆ ಅನ್ನೋದಾಯ್ತು. ಹಾಗಾದ್ರೆ ಬಾರೋಮೀಟರ್ನ ಎಲ್ಲಿ ಬಳಸ್ತಾರೆ? ಬಾರೋಮೀಟರ್ನ ನಾವು ಎರಡು ಅಂದ್ರೆ ಗಾಳಿಯ ಏನು ಕೇಳ್ತೀವಪ್ಪ ಅಂದ್ರೆ ಒತ್ತಡ ಅಥವಾ ವಾತಾವರಣದ ಒತ್ತಡವನ್ನು ಅಳೆಯಲು ಏನನ್ನು ಬಳಸ್ತಾರಪ್ಪ ಅಂದ್ರೆ ಈ ಬಾರೋಮೀಟರ್ನ ಬಳಸ್ತಾರೆ. ಅದೇ ಇನ್ನೊಂದು ಗಾಳಿಯ ವೇಗ ಅಂತ ಬರ್ತದ. ಆ ಗಾಳಿಯ ವೇಗ ಅಂತ ಬರ್ತಪ್ಪ ಅಂದ್ರೆ ಅದೇ ವೇಗ, ಗಾಳಿಯ ವೇಗ ಅಂತ ಬರ್ತಪ್ಪ ಅಂದ್ರೆ ಅನಿಮೋಮೀಟರ್ನ ಬಳಸ್ತಾರೆ. ಯಾವುದನ್ನಪ್ಪ ಅಂದ್ರೆ ಅನಿಮೋಮೀಟರ್ನ ಬಳಸ್ತಾರೆ. ಇನ್ನು ದೂರದರ್ಶಕ, ಇವನ್ನ ಟೆಲಿಸ್ಕೋಪ್ ಅಂತ ಕೇಳ್ತೀವಿ. ದೂರದ ವಸ್ತುಗಳನ್ನ ನೋಡಲು ಏನ್ ಮಾಡ್ತೀವಪ್ಪ ಅಂದ್ರೆ ಬಳಸ್ತೇವೆ. ಇದನ್ನ ಗೆಲಿಲಿಯೋ ಏನಾಗ್ತಪ್ಪ ಅಂದ್ರೆ ಕಂಡು ಹಿಡಿತಾನೆ ಅಂತ ಹೇಳಿ ನಾವು ಇದನ್ನ ನೋಡ್ತೀವಿ. ಇನ್ನು ನೆಕ್ಸ್ಟ್ ಇಲ್ಲಿ ಥರ್ಮಾಮೀಟರ್ ಅಂತ ಒಂದು ಆಪ್ಷನ್ಸ್ ಇದೆ. ಥರ್ಮಾಮೀಟರ್ನ ಎಲ್ಲಿ ಬಳಕೆ ಮಾಡ್ತಾರಪ್ಪ ಅಂದ್ರೆ ಉಷ್ಣತಾ ಮಾಪಕ ಅಥವಾ ಉಷ್ಣತೆಯನ್ನ ಅಳೆಯಲು ಯಾವ ಮಾಪಕದಲ್ಲಿ ನಾವು ಮಾಪನ ಮಾಡ್ತೇವಪ್ಪ ಅಂದ್ರೆ ಥರ್ಮಾಮೀಟರ್ ಮೂಲಕ ಉಷ್ಣಾಂಶವನ್ನ ದಾಖಲೆ ಅಥವಾ ಅಳಿತೇವೆ, ಮೆಜರ್ಮೆಂಟ್ಗಳನ್ನು ಮಾಡ್ತೇವೆ. ಇನ್ನ ಇದನ್ನ ಬಿಟ್ರ ಸರ ಉಷ್ಣತೆ ಆಯ್ತು. ಇನ್ನ ವಾತಾವರಣದಲ್ಲಿರುವಂಥ ತೇವಾಂಶ, ಆರ್ದ್ರತೆಯನ್ನ ನಾವು ಹೈಗ್ರೋಮೀಟರ್ ಒಳಗಡೆ ಏನ್ ಮಾಡ್ತೀವಪ್ಪ ಅಂದ್ರೆ ಅಳತೆ ಮಾಡ್ತೀವಿ. ಹೈಗ್ರೋಮೀಟರ್ ಅಂತ ಕರಿತೀವಿ. ಹೈಗ್ರೋಮೀಟರ ವಾತಾವರಣದಲ್ಲಿರುವಂಥ ತೇವಾಂಶ ಅಥವಾ ಆರ್ದ್ರತೆ. ನೀವು ಇದನ್ನ ಫುಲ್ ಬರ್ಕೋತಿದ್ರೆ ಬರ್ಕೋರಿ, ನಾನಿಲ್ಲಿ ಶಾರ್ಟ್ಕಟ್ನ ಬರಿತಿರ್ತದೆ. ಓಕೆ, ಇನ್ನು ನೆಕ್ಸ್ಟ್ ಹೈಗ್ರೋಮೀಟರ್ ಆಯಿತು, ನೆಕ್ಸ್ಟ್ ಅನಿಮೋಮೀಟರ್ ಆಯಿತು, ಬಾರೋಮೀಟರ್ ಆಯಿತು, ಥರ್ಮಾಮೀಟರ್ ಆಯಿತು. ಸದ್ಯ ಹಾಲಿನ ಸಾಂದ್ರತೆಯನ್ನು ಹೇಳ್ತಾರೆ. ಯಾವ್ದ್ರಪ್ಪ ಅಂದ್ರೆ ಲ್ಯಾಕ್ಟೋಮೀಟರ್. ಲ್ಯಾಕ್ಟೋಮೀಟರ್ ಮೂಲಕ ಏನನ್ನು ಹೇಳ್ತಾರೆ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಹಾಲಿನ ಸಾಂದ್ರತೆ ಅಂತೇಳಿ ನೋಡ್ರಿ, ಡೆನ್ಸಿಟಿ ಆಫ್ the milk ಅಂತ ಹೇಳ್ತೀವಿ, ಸಾಂದ್ರತೆಯನ್ನು, ಹಾಲಿನ ಸಾಂದ್ರತೆ. ಓಕೆ, ಇನ್ನು ನೆಕ್ಸ್ಟ್ ಈ ಸದ್ಯ ಜಾಸ್ತಿ ಮಳೆ ಆಗಾಕತ್ತೈತಿ, ಹೌದಾ? ಮಳೆಗಾಲ ಇದು. ಈ ಮಳೆಯನ್ನ ಜಾಸ್ತಿ ಮಳೆ ಆಯ್ತು, ಮಳೆಯನ್ನ ಮೂಲಮಾನ ಎದ್ರ ಒಳಗಡೆ ಎಳಿತಾರಪ್ಪ ಅಂತೇಳಿ ನೋಡಿದಾಗ ರೈನ್ ಗೇಜ್ ಅಂತ ಹೇಳಿ ಕರಿತೀವಿ. ಈ ರೈನ್ ಗೇಜ್ ಮೂಲಕ ಮಳೆಯನ್ನ ಏನ್ ಮಾಡ್ತಾರಪ್ಪ ಅಂದ್ರ ಅಳತೆ ಮಾಡ್ತಾರೆ, ಇಷ್ಟು ಸೆಂಟಿಮೀಟರ್ ಅಷ್ಟು ಮಳೆ ಆಗಿದೆ ಅಂತೇಳಿ. ಇನ್ನು ನೆಕ್ಸ್ಟ್ ಭೂಕಂಪ ಆಗ್ತದೆ. ಭೂಕಂಪವನ್ನ ರೆಕ್ಟರ್ ಸ್ಕೇಲ್ ಅಂತೇಳಿ ತೀವ್ರತೆ, ಭೂಕಂಪದ ತೀವ್ರತೆಯನ್ನು ಸಿಸ್ಮೋಗ್ರಾಫ್ನಲ್ಲಿ ಹೇಳ್ತಾರೆ. ಸಿಸ್ಮೋಗ್ರಾಫ್ ಅಥವಾ ಅದ್ರ ಮಾನ ಅಂದ್ರೆ ಏನಪ್ಪ ಅಂದ್ರೆ ರೆಕ್ಟರ್ ಸ್ಕೇಲ್ ಅಂತ ಕೂಡ ನಾವು ಕರಿತಿರ್ತೀವಿ, ನೆನಪಿರಲಿ. ಇನ್ನು ನೆಕ್ಸ್ಟ್ ಅವು ಮತ್ತು ವಿದ್ಯುತ್ ಪ್ರವಾಹ, ಓಮ ಅವೆಲ್ಲ ಸೈನ್ಸ್ ರಿಲೇಟೆಡು. ಮತ್ತು ಇನ್ನೊಂದು ರೌಂಡ್ ಹಾಕೊಂಡು ಹೇಳ್ಕೊಂಡ್ ಬರ್ತೇನೆ. ಬಟ್ ಇವು ಮೀಟರ್ ಒಳಗಡೆ ಬರುವಂಥವು ಯಾವ್ಯಾವ ಅನ್ನೋದು ನಮ್ಗೆ ಗೊತ್ತಿರಲಿ. ಮತ್ತು ನಿಮ್ಗೆ ಗೊತ್ತಿರುವಂಥ ಮಾನಗಳನ್ನ ಕಮೆಂಟ್ ಬಾಕ್ಸಲ್ಲಿ ಏನು ಮಾಡ್ರಪ್ಪ ಅಂದ್ರೆ ಕಮೆಂಟ್ ಮಾಡ್ರಿ. 6 to 8 text book ಒಳಗಡೆ ನೀವು ಏನಪ್ಪ ಅಂದ್ರೆ ವಿಜ್ಞಾನದ ಪ್ರಮುಖ ಪ್ರಶ್ನೆಗಳನ್ನ ನೋಡ್ಕೊಂಡಿರ್ಬೇಕು. ಯಾಕಪ್ಪ ಅಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿಜ್ಞಾನ ರಿಲೇಟೆಡ್ ಪ್ರಶ್ನೆಗಳು ಜಾಸ್ತಿ ಹೈಲೈಟ್ ಆಗ್ತಿರ್ತವೆ. ಅದು 6 to 8 text book ಒಳಗಡೆ. ಹಾಗಾದ್ರೆ ಹತ್ತಿಯ ಮುಖ್ಯ ಘಟಕಾಂಶ ಯಾವುದು ಅಂತೇಳಿ ಇಲ್ಲಿ ಪ್ರಶ್ನೆ ಇದೆ. ಇದು 8ನೇ ತರಗತಿಯಲ್ಲಿ ಬಂದಂಥ ಪ್ರಶ್ನೆ. ಹತ್ತಿಯ ಮುಖ್ಯ ಘಟಕಾಂಶ ಯಾವುದಪ್ಪ ಅಂದ್ರೆ ಪಿಷ್ಟ, ಸೆಲ್ಯುಲೋಸ್, ಪಾಲಿಯೆಸ್ಟರ್ ಮತ್ತು ಅಮೈನೋ ಆಮ್ಲಗಳು ಅಂತೇಳಿ ಇದಾವೆ. ಹಾಗಾದ್ರೆ ಹತ್ತಿಯ ಮೂಲ ಘಟಕಾಂಶ ಯಾವುದು ಅಂತ ನೋಡಿದಾಗ ನಾವು ಸೆಲ್ಯುಲೋಸ್ ಅಂತ ಹೇಳಿ ಕೇಳ್ತೀವಿ. ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಹಾಗಾದ್ರೆ ಇಲ್ಲಿ ಹತ್ತಿ ಇದನ್ನ ಎದಕ್ಕೆ ಬಳಕೆ ಮಾಡ್ತಾರೆ, ಹತ್ತಿನ ಅತಿ ಹೆಚ್ಚು ಎಲ್ಲಿ ಬೆಳಿತಿರ್ತಾರೆ, ಇವು ಮತ್ತು ಜಿಯೋಗ್ರಫಿಕಲ್ ರಿಲೇಟೆಡ್ ಪ್ರಶ್ನೆ ಆಗ್ತಿರ್ತವೆ. ಹತ್ತಿಯನ್ನು ಅತಿ ಹೆಚ್ಚು ಎಲ್ಲಿ ಬೆಳಿತಿರ್ತಾರಪ್ಪ ಅಂದ್ರೆ ಈ ಕಡೆ ಮಹಾರಾಷ್ಟ್ರ, ಉತ್ತರ ಪ್ರದೇಶ, ಈ ಥರ ರಾಜ್ಯಗಳಲ್ಲಿ ಏನಾಗ್ತಪ್ಪ ಅಂದ್ರೆ ಹತ್ತಿ ಕಪ್ಪು ಮಣ್ಣು ಒಳಗಡೆ ಏನಾಗ್ತದಪ್ಪ ಅಂದ್ರೆ ಬೆಳೀತದೆ. ಹೀಗಾಗಿ ಕಪ್ಪು ಮಣ್ಣನ್ನು ಹತ್ತಿಯ ಮಣ್ಣು ಅಂತ ಕೂಡ ಕರಿತಿರ್ತಾರೆ ಅಂತೇಳಿ ನೀವು ಅಲ್ಲಿ ಓದಿರ್ತಿರ್ತೀರಿ. ಹಾಗಾದ್ರೆ ನೆಕ್ಸ್ಟ್ ಇಲ್ಲಿ ಪಿಷ್ಟ ಅಂತ ಒಂದಿದೆ. ಈ ಪಿಷ್ಟದ ಮೇಲೇನು ಕೂಡ ಕ್ವಶನ್ಸ್ನ ಕೇಳ್ತಿರ್ತಾನೆ. ಪಿಷ್ಟ ಅಂದ್ರೆ ಏನು? ಸ್ಟಾರ್ಚ್ ಅಂತೇಳಿ ಕರಿತೀವಿ. ಈ ಸ್ಟಾರ್ಚ್ ಆಹಾರದಲ್ಲಿ ಇದೆಯೋ ಇಲ್ಲೋ ಅಂತೇಳಿ ಚೆಕ್ ಮಾಡಕ ಸಣ್ಣ ಎಕ್ಸ್ಪೆರಿಮೆಂಟ್ಗಳನ್ನು ಮಾಡ್ತಿರ್ತಾರೆ. ಹಾಗಾದ್ರೆ ಪಿಷ್ಟದ ಪರೀಕ್ಷೆಯಲ್ಲಿ ಬಳಸುವಂಥ ದ್ರಾವಣ ಯಾವುದು ಅಥವಾ ಕೆಮಿಕಲ್ ಯಾವುದು ಅಂತ ಪ್ರಶ್ನೆ ಕೇಳ್ತಿರ್ತಾನೆ. ಅವಾಗ ಅಯೋಡಿನ್ ದ್ರಾವಣ ಅಂತೇಳಿ ನಿಮ್ಗೆ ಗೊತ್ತಿರಬೇಕು. ಅಂದ್ರೆ ನಾವೇನು ಮಾಡ್ತೀವಪ್ಪ ಅಂದ್ರೆ ಅಯೋಡಿನ್ ದ್ರಾವಣನ ನಾವು ತೆಗೆದುಕೊಳ್ತೇವೆ. ಬೇಯಿಸಿದ ಆಹಾರ ಪದಾರ್ಥದ ಮೇಲೆ ಆ ಅಯೋಡಿನ್ ದ್ರಾವಣಗಳನ್ನು ಒಂದಿಷ್ಟು ಹನಿಗಳನ್ನು ಹಾಕಿದಾಗ ಆ ಅಯೋಡಿನ್ ದ್ರಾವಣ ಏನಾಗ್ತದಪ್ಪ ಅಂದ್ರೆ ಕಲರ್ ಚೇಂಜಸ್ಗಳನ್ನು ಮಾಡ್ತದೆ. ಕಪ್ಪು ಮಿಶ್ರಿತ ನೀಲಿ ಬಣ್ಣಕ್ಕೆ ಏನಾದರೂ ತಿರುಗ್ತಪ್ಪ ಅಂದ್ರೆ ಆ ಆಹಾರದಲ್ಲಿ ಏನಿದೆ ಅಂತ ಹೇಳಿ ತಿಳ್ಕೊತೀವಪ್ಪ ಅಂದ್ರೆ ಪಿಷ್ಟ ಅಥವಾ ಸ್ಟಾರ್ಚ್ ಇದೆ ಅಂತ ಅರ್ಥ ಅಂತೇಳಿ ನಾವು ಕರ್ಕೋತೀವಿ. ಅದೇ ರೀತಿಯಾಗಿ ಪ್ರೋಟೀನ್ ಪರೀಕ್ಷೆ ಅಂತೇಳಿ ಬರ್ತದೆ. ಪಿಷ್ಟದ ಪರೀಕ್ಷೆ, ಪ್ರೋಟೀನ್ ಪರೀಕ್ಷೆ, ಕೊಬ್ಬಿನ ಪರೀಕ್ಷೆ, ಇವೆಲ್ಲ ಪರೀಕ್ಷೆಗಳನ್ನು ಮಾಡಿ ನೋಡಬೇಕು. ಇನ್ನು ಪ್ರೋಟೀನ್ ಪರೀಕ್ಷೆ ಒಳಗಡೆ ಏನಪ್ಪ ಅಂದ್ರೆ ತಾಮ್ರದ ಸಲ್ಫೇಟ್ ಪ್ಲಸ್ ಕಾಸ್ಟಿಕ್ ಸೋಡಾ ಈ ಥರ ಬಳಕೆಗಳನ್ನು ಮಾಡಿ ಪ್ರೋಟೀನ್ ಪರೀಕ್ಷೆಗಳನ್ನು ನೋಡ್ಕೋತಿರ್ತೀವಿ. ಇವೆಲ್ಲ ಸಣ್ಣ ಪುಟ್ಟ ಎಕ್ಸಾಂಪಲ್ಗಳನ್ನೇ ಕ್ವಶನ್ಸ್ಗಳನ್ನು ಮಾಡ್ತಿರ್ತಾನೆ. ಹೀಗಾಗಿ ರೈಟ್ ಆನ್ಸರ್ ಏನು ಮಾಡ್ರಪ್ಪ ಅಂದ್ರೆ ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಹಾಕ್ರಿ. ಭಾರತದ ಇತಿಹಾಸಕ್ಕೆ ಸಂಬಂಧಿಸಿದಂಥ ಈ ಥರ ಪ್ರಶ್ನೆಗಳನ್ನು ಕೇಳ್ಕೊತ ಬರ್ತಿರ್ತಾನೆ. ಇತಿಹಾಸಕ್ಕೆ ಸಂಬಂಧಿಸಿದಂಥ ಒಂದು ಪ್ರಶ್ನೆ ಯಾವ ಥರ ಇದೆ ನೋಡ್ರಿ. ಮಾರುಕಟ್ಟೆ ನಿಯಂತ್ರಣಗಳನ್ನು ಜಾರಿಗೆ ತಂದಂಥ ದೆಹಲಿಯ ಸುಲ್ತಾನ ಯಾರು ಅಂತ ಪ್ರಶ್ನೆ ಇದೆ. ಒಂದು Balban, options B Alauddin Khilji, next option C Muhammad bin Tughlaq, next Firoz Shah Tughlaq ಅಥವಾ ಫಿರೋಜ್ ತುಗ್ಲಕ್ ಅಂತೇಳಿ ಇಲ್ಲಿ ಆಪ್ಷನ್ಸ್ಗಳಿದಾವೆ. ಹಾಗಾದ್ರೆ ಇಲ್ಲಿ ದೆಹಲಿಯನ್ನು ಆಳ್ವಿಕೆ ಮಾಡಿದಂಥ ಪ್ರಮುಖ ಮನೆತನ ಒಳಗಡೆ ಇಲ್ಲಿ ಗುಲಾಮ್ ಸಂತತಿ, ಖಿಲ್ಜಿ ಸಂತತಿ, ತುಗ್ಲಕ್ ಸಂತತಿ, ನೆಕ್ಸ್ಟು ಏನಪ್ಪ ಅಂದ್ರೆ ಲೋಧಿ ಸಂತತಿ ಅಂತೇಳಿ ಇಲ್ಲಿ ಪ್ರಮುಖ ಮನೆತನಗಳನ್ನು ನೋಡ್ಕೊತ ಬಂದಾಗ ಸೈಯದ್ ಸಂತತಿ ಅಂತ ಒಂದು ಬರ್ತದೆ. ಆದರೆ ಅವು ಅಷ್ಟೊಂದು ಪ್ರಸಿದ್ಧಿ ಇಲ್ಲ. ಬಟ್ ಗುಲಾಮ್ ಸಂತತಿ, ಖಿಲ್ಜಿ ಸಂತತಿ ಮತ್ತು ತುಘಲಕ್ ಸಂತತಿ ಇವು ಮೂರು ಏನಾಗ್ತಾವಪ್ಪ ಅಂದ್ರೆ ಅತಿ ಹೆಚ್ಚು ಪ್ರಸಿದ್ಧಿ ಪಡಿತಾವೆ. ಈ ಮಾರುಕಟ್ಟೆ ನಿಯಂತ್ರಣಗಳನ್ನು ಏನು ಮಾರುಕಟ್ಟೆ ಒಳಗಡೆ ವ್ಯಾಪಾರದಲ್ಲಿ ಯಾರಾದರೂ ಮೋಸಗಳನ್ನು ಮಾಡಿದರೆ, ವ್ಯಾಪಾರಿಗಳು ಕಸ್ಟಮರ್ಸ್ಗಳಿಗೆ, ಗ್ರಾಹಕರಿಗೆ ಮೋಸ ಮಾಡಿದ್ರಪ್ಪ ಅಂದ್ರೆ ಆತನ ತೊಡೆಯ ಮೋಸವನ್ನು ಕತ್ತರಿಸಿ ಏನು ಮಾಡ್ತಿದ್ನಪ್ಪ ಅಂದ್ರೆ ತೂಕಕ್ಕೆ ಹಾಕ್ತಿದ್ದ ಅಂತೇಳಿ ನಾವು ಇತಿಹಾಸದಲ್ಲಿ ಸ್ಟೋರಿಗಳು ನೋಡ್ತೀವಿ. ಅಂತ ವ್ಯಕ್ತಿ ಯಾರಪ್ಪ ಅಂದ್ರೆ ಅಲ್ಲಾವುದ್ದೀನ್ ಖಿಲ್ಜಿ ಅಂತ ಹೇಳಿ ಕರಿತೀವಿ. ಖಿಲ್ಜಿ ಮನೆತನದ ಅತ್ಯಂತ ಪ್ರಸಿದ್ಧ ದೊರೆ ಅಂದ್ರೆ ಅಲ್ಲಾವುದ್ದೀನ್ ಖಿಲ್ಜಿ. ಈತ ಈ ಮಾರುಕಟ್ಟೆ ನಿಯಂತ್ರಣಗಳನ್ನು ಜಾರಿಗೆ ತಂದ, ಜೊತೆಗೆ ಮದ್ಯಪಾನ, ಧೂಮಪಾನ ಈ ಥರ ಎಲ್ಲ ತಂಬಾಕುಗಳನ್ನು ನಿಷೇಧ ಮಾಡ್ದ. ಸಂಗೀತಗಳನ್ನು ಏನು ಮಾಡಿದ್ನಪ್ಪ ಅಂದ್ರೆ ತನ್ನ ಆಸ್ಥಾನದಲ್ಲಿ ಏನು ಮಾಡಿದ್ನಪ್ಪ ಅಂದ್ರೆ ನಿಷೇಧ ಮಾಡಿಕೊಂಡಂಥ ದೊರೆ ಅಲ್ಲಾವುದ್ದೀನ್ ಖಿಲ್ಜಿ. ಇನ್ನು ಈ ಗಿಯಾಸುದ್ದೀನ್ ಬಲ್ಬನ್ ಅಂತ ಹೇಳಿ ಕರಿತೀವಿ. ದಕ್ಷಿಣ ಭಾರತದಲ್ಲಿ ಅಥವಾ ಮಧ್ಯಯುಗೀನ ಭಾರತದ ಇತಿಹಾಸದಲ್ಲಿ ಈ ದೆಹಲಿ ಸುಲ್ತಾನರ ಒಳಗಡೆ ಸಿಜ್ಜಾ ಮತ್ತು ಪೈಬೋಸ್ ಪದ್ಧತಿಗಳನ್ನು ಜಾರಿಗೆ ತಂದ ವ್ಯಕ್ತಿ ಯಾರು ಅಂತೇಳಿ ಕ್ವಶನ್ಸ್ಗಳನ್ನ ಕೇಳ್ತಿರ್ತಾನೆ. ಆತನೇ ಗಿಯಾಸುದ್ದೀನ್ ಬಲ್ಬನ್ ಅಂತೇಳಿ ನಾವು ಕರಿತೀವಿ. ಈತನೇ ಹೇಳ್ಕೊತಾನೆ ನಾನು ದೇವರ ಪ್ರತಿನಿಧಿ ಅಂತೇಳಿ. ಹೀಗಾಗಿ ಸಿಜ್ದಾ ಅಂದರೆ ಸುಲ್ತಾನ ಕಂಡ ತಕ್ಷಣನೇ ಸಿಜ್ದಾ ಅಂದರೆ ಏನಪ್ಪ ಅಂದರೆ ಶಿರಷ್ಟಾಂಗ ನಮಸ್ಕಾರಗಳನ್ನು ಹಾಕಬೇಕು, ಪೈಬೋಸ್ ಅಂದ್ರೆ ಪಾದಗಳಿಗೆ ಏನು ಮಾಡಬೇಕಪ್ಪ ಅಂದ್ರೆ ಚುಂಬಿಸ್ಬೇಕು ಅಂತೇಳಿ ಈ ಥರ ಎರಡು ಪದ್ಧತಿಗಳನ್ನು ಜಾರಿಗೆ ತರ್ತಾನೆ. ಇನ್ನು ಮೊಹಮ್ಮದ್ ಬಿನ್ ತುಗ್ಲಕ ಇದು ದಕ್ಷಿಣ ಭಾರತ ಮಧ್ಯಭಾಗಿನ ಭಾರತ ಇತಿಹಾಸದಲ್ಲೇ ಹುಚ್ಚು ದೊರೆ ಅಂತ ಕೂಡ ನಾವು ಕರೆಸ್ಕೋತಾನೆ. ತನ್ನ ರಾಜಧಾನಿಯನ್ನು ದೆಹಲಿಯಿಂದ ದೇವಗಿರಿಗೆ ಏನು ಮಾಡ್ತಾನಪ್ಪ ಅಂದ್ರೆ ವರ್ಗಾವಣೆ ಮಾಡಿ ಸಲುವಾಗ ಈತ ಪ್ರಸಿದ್ಧಿ ಪಡಿತಾನೆ. ಅಷ್ಟೇ ಅಲ್ಲದೆ ಚಿನ್ನದ ನಾಣ್ಯಗಳ ಬದಲಾಗಿ ತಾಮ್ರದ ನಾಣ್ಯಗಳನ್ನು ಜಾರಿಗೆ ತಂದು ತಂದು ತನ್ನ ಇಡೀ ಸಂಸ್ಥಾನವನ್ನು ಏನು ಮಾಡ್ಕೋತಾನಪ್ಪ ಅಂದ್ರೆ ಹಾಳು ಮಾಡ್ಕೋತಾನೆ. ಫಿರೋಜ್ ಶಾ ತುಗ್ಲಕ ಅವಾಗಿನ ಕಾಲದಲ್ಲಿ ಕಾಲುವೆಗಳನ್ನು ಈತ ನಿರ್ಮಾಣ ಮಾಡಿದ. ಹೀಗಾಗಿ ಇವರೆಲ್ಲರದು ಒಂದೊಂದು ಒಂದೊಂದು ಆ ಇತಿಹಾಸದಾಗ ತಮ್ಮದೇ ಆದಂಥ ಹೆಸರಿದಾವ. ಜೊತೆಗೆ ಜಾರಿಗೆ ತಂದಂಥ ಒಳ್ಳೆ ಒಳ್ಳೆ ಕಾರ್ಯಗಳಿದಾವೆ ಮತ್ತು ಇವರು ಸಾಕಷ್ಟು ಇತಿಹಾಸಗಳಿದಾವೆ, ನೋಡ್ಕೋತ ಬರ್ರಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಪೇಜ್ನ ನೋಡ್ತಿದ್ರೆ ಪೇಜ್ನ ಫಾಲೋ ಮಾಡ್ಕೋತ ಬರ್ರಿ. ಇತಿಹಾಸಕ್ಕೆ ಸಂಬಂಧಿಸಿದಂಥ ಸ್ಪರ್ಧಾತ್ಮಕ ಪರೀಕ್ಷೆ ಒಳಗಡೆ ಸಾಕಷ್ಟು ಪ್ರಶ್ನೆಗಳು ಬರ್ತಿರ್ತವೆ. ಸಂವಿಧಾನದ ರಿಲೇಟೆಡ್ ಇಲ್ಲೊಂದು ಸಿಂಪಲ್ ಪ್ರಶ್ನೆ ಇದೆ ನೋಡ್ರಿ. ಕ್ವಶನ್ಸ್ ಯಾವ ಥರ ಇದೆಯಪ್ಪ ಅಂತ ನೋಡ್ಕೋತ ಬಂದಾಗ, ಭಾರತದ ಸಂವಿಧಾನದ ಈ ಅನುಚ್ಛೇದವನ್ನ ಸಂವಿಧಾನದ ಆತ್ಮವೇ ಆಗಿದೆ ಎಂದು ಹೇಳುತ್ತಾರೆ ಅಂತ ಕ್ವಶನ್ಸ್ ಇದೆ. ಅನುಚ್ಛೇದ 19, ಅನುಚ್ಛೇದ 14, ಅನುಚ್ಛೇದ 21, ಅನುಚ್ಛೇದ 32, ಇಂಗ್ಲೀಷ್ನ ಆರ್ಟಿಕಲ್ ಅಂತ ಕೂಡ ನಾವು ಕರಿತೀವಿ. ಹಾಗಾದ್ರೆ ಯಾವುದು ಆಗಿದೆ ಅಂತ ಹೇಳಿ ನೋಡಿದಾಗ, ಹಾಗಾದ್ರೆ ಇದನ್ನು ಹೀಗೆ ಅಂತ ಹೇಳಿದವರು ಯಾರು? ಆತ್ಮ ಮತ್ತು ಹೃದಯ ಅಂತ ಹೇಳಿ ಕೂಡ ಈ ಅನುಚ್ಛೇದವನ್ನ ಕರೀತಾರೆ. ಹಾಗಾದ್ರೆ 19ನೇ ವಿಧಿ ಏನನ್ನು ಸೂಚಿಸ್ತದಪ್ಪ ಅಂದ್ರೆ ಸ್ವಾತಂತ್ರ್ಯದ ಹಕ್ಕದ ಬಗ್ಗೆ ಸೂಚಿಸ್ತದೆ. ಈ 19ರ ಒಳಗಡೆ 19(1), 19A, 19B ಈ ಥರ ಏನಾಗ್ತದಪ್ಪ ಅಂದ್ರೆ ನಮ್ಗೆ ವಿಧಿಗಳು ಅಲ್ಲ ಏನಾಗ್ತದಪ್ಪ ಅಂದ್ರೆ ಸಿಗ್ತವೆ. ಇದು ಸ್ವಾತಂತ್ರ್ಯ ಹಕ್ಕದ ಬಗ್ಗೆ ತಿಳಿಸ್ತದ, ಇದು ಅಂತೂ ಅಲ್ಲ.
ಇನ್ನು 14ನೇ ವಿಧಿ, ಕಾನೂನಿನ ಮುಂದೆ ಎಲ್ಲರೂ ಸರಿ ಸಮಾನರು ಅಂತೇಳಿ ಸೂಚಿಸುವಂಥ ವಿಧಿ 14ನೇ ವಿಧಿ, ಇದು ಅಂತೂ ಅಲ್ಲ. ಇನ್ನು ಜೀವಿಸುವ ಹಕ್ಕು ಹಾಗೂ ವೈಯಕ್ತಿಕ ಸ್ವಾತಂತ್ರ್ಯದ ಹಕ್ಕದ ಬಗ್ಗೆ ತಿಳಿಸುವಂಥ ವಿಧಿ ಯಾವ್ದಪ್ಪ ಅಂದ್ರೆ ಈ 21ನೇ ವಿಧಿ ಅಂತೇಳಿ ಕರಿತೀವಿ. ಹಾಗಾದ್ರೆ ಇವು ಮೂರು ಅಲ್ಲಪ್ಪ ಅಂದ್ರೆ ಆಟೋಮೆಟಿಕ್ ಆಪ್ಷನ್ಸ್ ಈಗ ಡಿ ಸರಿಯಾದ ಉತ್ತರ ಆಗ್ತದೆ, ಅನುಚ್ಛೇದ 32. ಇದನ್ನ ಸಂವಿಧಾನಬದ್ಧ ಪರಿಹಾರದ ಹಕ್ಕು ಅಂತ ಕೂಡ ನಾವು ಕರಿತೀವಿ. ಈ ಅನುಚ್ಛೇದವನ್ನು ಕುರಿತು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಒಂದು ವಿಶೇಷವಾದಂಥ ಉಚ್ಚಾರಗಳನ್ನು ಇದಕ್ಕೆ ಮಾಡ್ತಾರೆ. ಹಾಗಾದ್ರೆ ಇದನ್ನ ಸಂವಿಧಾನದ ಆತ್ಮ ಮತ್ತು ಹೃದಯ ಅಂತೇಳಿ ಕರೆದಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ಸಂವಿಧಾನದ ಪಿತಾಮಹ ಆದಂಥ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಇಂಥ ಈ ವಿಧಿಯ ಮೂಲಕ ಸಾಕಷ್ಟು ಜನ ಏನ್ ಮಾಡ್ತಾರಪ್ಪ ಅಂದ್ರೆ ರಿಟ್ ಅರ್ಜಿಗಳನ್ನು ಹೊರಡಿಸುವಂತ ಪ್ರಮುಖವಾದಂಥ ವಿಧಿ ಇದು. ಯಾವ್ದಕ್ಕ? ಸುಪ್ರೀಂ ಕೋರ್ಟ್ಕ ರಿಲೇಟೆಡ್. ಹಾಗಾದ್ರೆ ಈ ಎಲ್ಲಾ ವಿಧಿಗಳು ಯಾವುದರಲ್ಲಿ ಬರ್ತವೆ ಅಂತ ಕ್ವಶನ್ಸ್ನ ಕೇಳ್ತಾನೆ. 12ರಿಂದ ಆರ್ಟಿಕಲ್ 35ರವರೆಗೆ ಇವು ನಮಗ ಮೂಲಭೂತ ಹಕ್ಕುಗಳ ಒಳಗಡೆ ಬರುವಂತ ವಿಧಿಗಳಿವೆಲ್ಲ. ಓಕೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚು ಬಾರಿ ಪುನರಾವರ್ತನೆ ಆದಂಥ ಪ್ರಶ್ನೆ ಯಾವುದಪ್ಪ ಅಂದ್ರೆ ಈ ಪ್ರಶ್ನೆ, ಮಾನವನ ದೇಹದ ಸಾಮಾನ್ಯ ಉಷ್ಣತೆ ಎಷ್ಟು? ಅದು ಮತ್ತಲ್ಲಿ ಬ್ರಾಕೆಟ್ನಲ್ಲಿ ಕೊಟ್ಟಿದ್ದಾನೆ, ಫ್ಯಾರನ್ಹೀಟ್ಗಳಲ್ಲಿ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾನೆ. ಮಾನವನ ದೇಹದ ಉಷ್ಣತೆಯನ್ನ ನಾವು ಮೂರು ಮಾನಗಳಲ್ಲಿ ಏನ್ ಮಾಡ್ತೀವಪ್ಪ ಅಂದ್ರೆ ಅಳಿತೀವಿ. ಎಷ್ಟು ಮಾನಗಳಲ್ಲಿ ಅಳಿತೀವಪ್ಪ ಅಂದ್ರೆ ಮೂರು ಮಾನಗಳಲ್ಲಿ ಅಳಿತೀವಿ. ಒಂದು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಅಳಿತೀವಿ, ಒಂದು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಅಳಿತೀವಿ, ಎರಡನೇದು ಫ್ಯಾರನ್ಹೀಟ್ನಲ್ಲಿ ಅಳಿತೀವಿ, ಫ್ಯಾರನ್ಹೀಟ್ನಲ್ಲಿ ಅಳಿತೀವಿ. ಇನ್ನೊಂದು ಯಾವ್ದಪ್ಪ ಅಂದ್ರೆ ಕೆಲ್ವಿನ್ದಾಗ ಅಳಿತೀವಿ, ಕೆಲ್ವಿನ್. ಹಾಗಾದ್ರೆ ಈ ಮೂರದ್ರ ಒಳಗಡೆ ನಮ್ಗೆ ಯಾವ್ದು ಕೇಳಿದಾನ? ಫ್ಯಾರನ್ಹೀಟ್ಗಳಲ್ಲಿ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾನ. ಹಾಗಾದ್ರೆ ಇಲ್ಲಿ ಆಪ್ಷನ್ಸ್ ಕೊಟ್ಟಿದ್ದಾನೆ 94.80, 99.4, 34.9, 98.4 ಡಿಗ್ರಿ ಅಂತೇಳಿ. ಹಾಗಾದ್ರೆ ಇದ್ರಾಗ ಸರಿ ಉತ್ತರ ಯಾವ್ದಪ್ಪ ಅಂದ್ರೆ ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದ. 98.4 ಡಿಗ್ರಿ ಅಷ್ಟು ಏನಾಗ್ತದಪ್ಪ ಅಂದ್ರೆ ಫ್ಯಾರನ್ಹೀಟ್ಗಳಲ್ಲಿ ನಮ್ಮ ದೇಹದ ಉಷ್ಣಾಂಶತೆ ಕಂಡು ಬರ್ತದೆ. ಹಾಗಾದ್ರೆ ಒಂದು ವೇಳೆ ಇಲ್ಲಿ ಫ್ಯಾರನ್ಹೀಟ್ ತೆಗೆದೆ ಡಿಗ್ರಿ ಸೆಲ್ಸಿಯಸ್ಗಳಲ್ಲಿ ಎಷ್ಟು ಅಂತ ಕ್ವಶನ್ಸ್ ಏನಪ್ಪ ಅಂದ್ರೆ 37 ಡಿಗ್ರಿ, 37 ಡಿಗ್ರಿ ಸೆಲ್ಸಿಯಸ್ ಏನಾಗ್ತದಪ್ಪ ಅಂದ್ರೆ ನಮ್ಮ ಮಾನವನ ದೇಹದ ಸಾಮಾನ್ಯ ಉಷ್ಣಾಂಶತೆ ಡಿಗ್ರಿ ಸೆಲ್ಸಿಯಸ್ ಒಳಗಡೆ. ಒಂದು ವೇಳೆ ಕೆಲ್ವಿನ್ದಾಗ ಏನಾದ್ರು ಕೇಳಿನಪ್ಪ ಅಂದ್ರೆ ಕೆಲ್ವಿನ್ ಒಳಗಡೆ 310 ಕೆಲ್ವಿನ್ ಅಂತ ಹೇಳಿ ಕರಿತೀವಿ, ಕೆ ಅಂತೇಳಿ ಅದನ್ನ ನಾವು ಸೂಚಿಸ್ತೀವಿ. ಫ್ಯಾರನ್ಹೀಟ್ನ ಎಫ್ನಲ್ಲಿ ಸೂಚಿಸ್ತಾರೆ, ಕೆನ ಮತ್ತು ಡಿಗ್ರಿ ಸೆಲ್ಸಿಯಸ್ನ ಸಿ. ಹಾಗಾದ್ರೆ ಉಷ್ಣತೆ ಅಂದ ತಕ್ಷಣನೇ ನಮ್ಮ ದೇಹದ ಉಷ್ಣಾಂಶವನ್ನ ಅಥವಾ ಉಷ್ಣತೆಯನ್ನ ಯಾವ ಮೂಲಮಾನದಿಂದ ಅಳೆಯುತ್ತಾರೆ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಉಷ್ಣಾಂಶವನ್ನ ನಾವು ಉಷ್ಣತಾ ಮಾಪಕ ಅಥವಾ ಥರ್ಮೋಮೀಟರ್ ಅಂತ ಹೇಳಿ ಕರಿತೀವಿ. ಆ ಮೂಲಮಾನದಿಂದ ಅದನ್ನು ಅಳಿತಾರೆ ಅನ್ನೋದು ನಮಗೆ ಗೊತ್ತಿರಲಿ. ಈ ತರ ಪ್ರಶ್ನೆಗಳು ಬಂದಾಗ ಆನ್ಸರ್ಸ್ಗಳು ಮಾಡ್ರಿ ಫಸ್ಟ್. ಇಲ್ಲಿ ವಿಜ್ಞಾನಕ್ಕೆ ಸಂಬಂಧಿಸಿದಂತ ಒಂದು ಪ್ರಶ್ನೆ ಇದೆ ನೋಡ್ರಿ. ಪ್ರಶ್ನೆ ಯಾವ ತರ ಇದೆಯಪ್ಪ ಅಂದ್ರೆ, ಹಿಮೋಗ್ಲೋಬಿನ್ನ ಅಣುವಿನಲ್ಲಿ ಯಾವ ಲೋಹದ ಪರಮಾಣು ಇರುತ್ತದೆ ಅಂತ ಕ್ವಶನ್ಸ್ ಇದೆ. ಆಪ್ಷನ್ಸ್ 1 ಮೆಗ್ನೀಷಿಯಮ್, ಕಬ್ಬಿಣ, ಸತು, ಸೋಡಿಯಂ ಅಂತೇಳಿ ಇದೆ. ಈ ಹಿಮೋಗ್ಲೋಬಿನ್ ಅಂದ ತಕ್ಷಣನೇ ಇದು ಸಾಕಷ್ಟು ಸಲ ಸ್ಪರ್ಧಾತ್ಮಕ ಪರೀಕ್ಷೆ ಒಳಗಡೆ ಕ್ವಶನ್ಸ್ ಆಗ್ತದೆ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರವನ್ನು ಮೊದಲು ನಾವು ಅನ್ಕೊಂಡ್ಬಂದಾಗ ಇದು ಕಬ್ಬಿಣ. ನಮ್ಮ ದೇಹದಲ್ಲಿ ಯಾವ ಲೋಹದ ಅಂಶ ಕಂಡು ಬರ್ತದಪ್ಪ ಅಂತಂದಾಗ ಅದು ಕಬ್ಬಿಣ ಅಂಶ ಅಂತೇಳಿ ಕಂಡು ಬರ್ತದೆ. ಈ ಕಬ್ಬಿನ ಅಂಶ ನಮ್ಗೆ ಎಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ಹಿಮೋಗ್ಲೋಬಿನ್ ಒಳಗಿದೆ. ಹಾಗಾದ್ರೆ ಇದು ಹಿಮೋಗ್ಲೋಬಿನ್ ಅನ್ನೋದು ಏನು, ಇದು ಎದ್ರ ಸಲುವಾಗಿ ನಮ್ಮ ದೇಹದಲ್ಲಿ ಇದೆಯಪ್ಪ ಅಂತೇಳಿ ನಿಮ್ಗೆ ಕ್ವಶನ್ಸ್ ಕೇಳ್ಬೋದು. ಈ ಹಿಮೋಗ್ಲೋಬಿನ್ ಇರುವುದರಿಂದನೇ ನಮ್ಮ ರಕ್ತ ಏನಾಗಿದೆಯಪ್ಪ ಅಂದ್ರೆ ಕೆಂಪಾಗಿದೆ. ರಕ್ತ ಕೆಂಪಾಗಿರಲು ಕಾರಣ ಏನು ಅಂತೇಳಿ ನಿಮ್ಗೆ ಸಾಕಷ್ಟು ಸಲ ಮೊದಲು ಕ್ವಶನ್ಸ್ನ ಕೇಳ್ತದ. ರಕ್ತ ಕೆಂಪಾಗಿರಲು ಕಾರಣ ಹಿಮೋಗ್ಲೋಬಿನ್ ಅಂತೇಳಿ ಹೇಳ್ತಿದ್ದೀವಿ. ಹಾಗಾದ್ರೆ ಹಿಮೋಗ್ಲೋಬಿನ್ ರಕ್ತ ಕೆಂಪಾಗಿರಲು ಕಾರಣ ಅಷ್ಟೇ ಅಲ್ಲ, ನಮ್ಮ ದೇಹದಲ್ಲಿ ರಕ್ತದಲ್ಲಿ ಏನ್ ಮಾಡ್ತದಪ್ಪ ಅಂದ್ರೆ ಏನು ಸಾಕಾಣಿಕೆಗಳನ್ನ ಈ ಹಿಮೋಗ್ಲೋಬಿನ್ ಕೆಲಸ ಮೇನ್ ಕೆಲಸಪ್ಪ ಅಂದ್ರೆ ಆಕ್ಸಿಜನ್ ಅನ್ನ ಸಪ್ಲೈ ಮಾಡೋದು. ಆಕ್ಸಿಜನ್ ಅನ್ನು ಸಾಕಾಣೆ ಮಾಡೋಕ್ಕ ಹೆಲ್ಪ್ ಆಗುವಂತ ಪ್ರಮುಖವಾದಂಥ ಅಂಶ ಅಥವಾ ಅಣು ಯಾವುದಪ್ಪ ಅಂದ್ರೆ ಈ ಹಿಮೋಗ್ಲೋಬಿನ್ ಆಕ್ಸಿಜನ್ ಅನ್ನ ಸಾಗಾಣಿಕೆ ಮಾಡ್ತದೆ. ಹೌದಾ? ಇಂಥ ಈ ಹಿಮೋಗ್ಲೋಬಿನ್ ಇನ್ನು ನೆಕ್ಸ್ಟ್ ಈ ಲೋಹದ ಕಂಟೆಂಟ್ ಒಳಗಡೆ ಈ ಹಿಮೋಗ್ಲೋಬಿನ್ ಇರುವುದರಿಂದನೇ ನಮ್ಮ ರಕ್ತ ಕೆಂಪಾಗಲು. ಹಾಗಂತೇಳಿ ಇತರೆ ಪ್ರಾಣಿಗಳಲ್ಲಿ ಕೂಡ ಏನಾಗಿರ್ತದಪ್ಪ ಅಂದ್ರೆ ಹಿಮೋಗ್ಲೋಬಿನ್ ರಕ್ತದಗಳಲ್ಲಿ ಸಾಕಷ್ಟು ವಿಧಗಳಿರ್ತವೆ ಮತ್ತು ಅಲ್ಲಿ ಹಿಮೋಗ್ಲೋಬಿನ್ ಇರಂಗಿಲ್ಲ ಏನ್ರಿ. ಬಟ್ ಆ ಕಂಟೆಂಟ್ಗಳೇ ಬೇರೆ, ನಮ್ಮ ದೇಹದಲ್ಲಿರುವಂಥ ಹಿಮೋಗ್ಲೋಬಿನ್ ಕಂಟೆಂಟೇ ಬೇರೆ. ಆ ಹಿಮೋಗ್ಲೋಬಿನ್ ಒಳಗಡೆ ಯಾವ ಲೋಹದ ಅಂಶ ಇರ್ತದಪ್ಪ ಅಂತೇಳಿ ನಿಮ್ಗೆ ಏನಾದ್ರು ಕ್ವಶನ್ಸ್ ಬಂದಾಗ ಕಬ್ಬಿಣ Fe ಅಂತೇಳಿ ಕರಿತೀವಿ, ಇದು ಕಂಡು ಬರ್ತದೆ. ಈ ಥರ ಕ್ವಶನ್ಸ್ಗಳನ್ನು ಕೇಳ್ತಿರ್ತಾನೆ. ಫಸ್ಟ್ ನಮ್ಮ ಪೇಜ್ ನೋಡ್ತಿದ್ರಂದ್ರೆ ಪೇಜ್ನ ಫಾಲೋ ಮಾಡ್ಕೊಡ್ರಿ. ಧನ್ಯವಾದಗಳು.